ಉಪವಾಸ ಅಂದ್ರೆ ಏನು, ಕಾಣಿಕೆ ಅಂದ್ರೆ ಏನು? ಅದಕ್ಕೋಸ್ಕರನೇ ಮತ್ತಾಯನ ಸುವಾರ್ತೆಯಲ್ಲಿ 5ನೇ ಅಧ್ಯಾಯ 24ನೇ ವಚನದಲ್ಲಿ ಏನ್ ಬಂದಿದೆ ಅಂದ್ರೆ, ನಿನ್ನ ಕಾಣಿಕೆಯನ್ನು ನೀನು ಅಲ್ಲೇ ಇಡು. ಹಲ್ಲೆಲೂಯಾ. ಮತ್ತಾಯನ ಸುವಾರ್ತೆ 5ನೇ ಅಧ್ಯಾಯ 24ನೇ ವಚನ, ಬೇಗ ನೋಡೋಣ.
ನಿನ್ನ ಕಾಣಿಕೆಯನ್ನು ಆ ಯಜ್ಞವೇದಿಯ ಮುಂದೆಯೇ ಬಿಟ್ಟು ಹೋಗಿ, ಮೊದಲು ನಿನ್ನ ಸಹೋದರನ ಸಂಗಡ ಒಂದಾಗು,
ಹಾಲೆಲೂಯಾ,
ಆಮೇಲೆ ಬಂದು ನಿನ್ನ ಕಾಣಿಕೆಯನ್ನು ಕೊಡು.
ಹಾಲೆಲೂಯಾ. ಅರ್ಥ ಆಗ್ತಾ ಇದೆ ನಮಗೆ? ನಾವು ಕೊಡುವಂತ ಕಾಣಿಕೆಗಳು ಅದು ದೇವರು ಅಂಗೀಕರಿಸಬೇಕು, ದೇವರು ಅದನ್ನ ಮೆಚ್ಚಬೇಕು. ಹಲ್ಲೆಲೂಯಾ. ಆದ್ರೆ ನಾವು ಕೊಡುವಂತ ಕಾಣಿಕೆಯಲ್ಲಿ ದೇವರು ಮೆಚ್ತಾ ಇದ್ದಾರಾ, ಅವ್ರು ಅಂಗೀಕರಿಸ್ತಾ ಇದ್ದಾರಾ ಅಂತ ತುಂಬಾ ಜನ 99% ವಿಶ್ವಾಸಿಗಳು ಅದನ್ನೆಲ್ಲ ನೋಡೋದೇ ಇಲ್ಲ. ಅವ್ರು ಏನಂತ ಅನ್ಕೊಂಡಿದ್ದಾರೆ, ಓ ಇದು ಉಪವಾಸದ ಕಾಲ, ನಾನು ಉಪವಾಸ ಮಾಡ್ತೀನಿ. ನೀನು ಉಪವಾಸ ಮಾಡೋದಕ್ಕಿಂತ ಮುಂಚೆ ದೇವರು ಹೇಳ್ತಾ ಇದ್ದಾರೆ, ಆ ಕಾಣಿಕೆನ ಅಲ್ಲೇ ಬಿಡು. ನೀನ್ ಯಾರ ಹೆಸರನ್ನ ನೀನ್ ಕೆಡಿಸಿದ್ಯೋ ಅದನ್ನ ಹೋಗಿ ಮೊದಲು ಸರಿಪಡಿಸಿದ. ಆಮೇಲೆ ನಿನ್ನಿಂದ ಯಾರು ಕಣ್ಣೀರಿಡ್ತಾ ಇದ್ದಾರೋ, ನೀನು ಉಪವಾಸ ಮಾಡ್ಕೊಂಡು ಸೇವೆನಲ್ಲೂ ಇರ್ಬೋದು, ಆದ್ರೆ ಇನ್ನೊಬ್ಬರನ್ನ ಕೀಳಾಗಿ ನೋಡಿ ಅವ್ರ ಬಗ್ಗೆ ಇಲ್ಲದಿರುವಂತ ಕಾರ್ಯಗಳನ್ನ ನೀನು ಹರಡಿಸಿದ್ರೆ, ಅದನ್ನ ನೀನು ಮೊದಲು ಸರಿಪಡಿಸದೇ ಇದ್ರೆ ನೀನ್ ಮಾಡುವಂತ ಉಪವಾಸವನ್ನ ದೇವರು ನೋಡಲ್ಲ. ಹಲ್ಲೆಲೂಯಾ. ಇದು ದೇವರು ನನಗೆ ಕಲಿಸ್ಕೊಟ್ರು. ಒಂದು ಕೆಲವು 20 ವರ್ಷ 18 ವರ್ಷದ ಮುಂಚೆ, 20 ವರ್ಷ ಆಗಿರ್ಬೋದು, ನಾನು ಉಪವಾಸ ಮಾಡ್ತಾ ಇದ್ದೀನಿ, 2 ವಾರ ಉಪವಾಸ ಮಾಡ್ತಾ ಇದ್ದೀನಿ. ದೇವರು ನನಗೆ ತಿಳಿಸ್ತಾ ಇದ್ದಾರೆ, ಈ ವಚನವನ್ನೇ ದೇವರು ನನಗೆ ಹೇಳಿದ್ರು, ನಿನ್ನ ಕಾಣಿಕೆಯನ್ನು ಅಲ್ಲೇ ಇಡು, ನೀನು ಉಪವಾಸನ ಬಿಡು. ಮೊದಲು ನಿನ್ನಿಂದ ಯಾರು ಅವಮಾನಕ್ಕೊಳಗಾಗಿದ್ದಾರೋ, ನಿನ್ನಿಂದ ಯಾರ ಕಷ್ಟದಲ್ಲಿದ್ದಾರೋ, ನಿನ್ನಿಂದ ಯಾರ ಬಂಧನಕ್ಕೊಳಗಾಗಿದ್ದಾರೋ, ನಿನ್ನಿಂದ ಯಾರ ನುಂಗಗಳನ್ನ ಇವಾಗ ಅದನ್ನ ಧರಿಸ್ಕೊಂಡು ಅವ್ರು ನಡೀತಾ ಇದ್ದಾರೋ, ಮೊದಲು ಹೋಗಿ ಅದನ್ನ ಬಿಡುಗಡೆ ಮಾಡ್ಬಿಟ್ಟು ಆಮೇಲೆ ನಿನ್ನ. ಹಲ್ಲೆಲೂಯಾ. ನಾನು ದೇವರಿಗೆ ಹೇಳ್ತಾ ಇದ್ದೆ, ನಾನು ನಿನಗೋಸ್ಕರ ನಾನು ಜೀವ ಬೇಕಾದ್ರೂ ಕೊಡ್ತೀನಿ, ನಾನು ಏನ್ ಬೇಕಾದ್ರೂ ಮಾಡು. ದೇವ್ರೆ ನೀನು ಅದೆಲ್ಲ ಮಾಡಬೇಡ, ಮೊದಲು ಹೋಗಿ ಅದನ್ನ ಅವ್ರನ್ನ ಫ್ರೀ ಮಾಡು, ಅವ್ರನ್ನ ರಿಲೀಸ್ ಮಾಡ್ಬಿಟ್ಟು ಆಮೇಲೆ ಬಾ. ಸಿಂಪಲ್ ಆಗಿರುವಂತ ಒಂದು ಕಾರ್ಯ. ದೇವರು ನಿಮ್ಮ ಉಪವಾಸವನ್ನ, ನನ್ನ ಉಪವಾಸವನ್ನ ಅವ್ರು ಅಂಗೀಕರಿಸಬೇಕಾದ್ರೆ ನನ್ನಿಂದ ಕಷ್ಟ ಪಡ್ತಾ ಇರೋರು ಒಬ್ರು ಇರ್ಬಾರ್ದು. ಅಂದ್ರೆ ನನ್ನ ತಪ್ಪುಗಳಿಂದ, ಅವರ ತಪ್ಪುಗಳಿಂದ ಅಲ್ಲ, ನನ್ನ ತಪ್ಪುಗಳಿಂದ. ಇವಾಗ ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಏನಾದ್ರೂ ಅವ್ರ ಮೇಲೆ ಇಲ್ಲದೆ ಇರುವಂತ ಕಾರ್ಯಗಳನ್ನ ಹೊರಿಸಿದ್ರೆ, ಅದನ್ನ ಬಿಡುಗಡೆ ಮಾಡದೇ ಇದ್ರೆ ದೇವರು ನನ್ನ ಉಪವಾಸವನ್ನ ಅಂಗೀಕರಿಸಲ್ಲ.
ಹಲ್ಲೆಲೂಯಾ. ಇದಕ್ಕೋಸ್ಕರನೇ ನಾವು ತುಂಬಾ ವಿಶ್ವಾಸಿಗಳ ಜೀವನದಲ್ಲಿ ನಾವೇನ್ ನೋಡ್ತೀವಿ ಅಂದ್ರೆ, ಅವ್ರು ಉಪವಾಸ ಮಾಡ್ತಾರೆ, ಆದ್ರೆ ಜೀವನದಲ್ಲಿ ಯಾವುದೇ ಒಂದು ಚೇಂಜೇ ಇರಲ್ಲ. ಅವ್ರು ಉಪವಾಸ ಮಾಡ್ತಾರೆ, ಆದ್ರೆ ಆ ಕ್ಲೋಸ್ ಆಗಿರೋ ಬಾಗಿಲು ಓಪನೇ ಆಗಲ್ಲ. ಹಲ್ಲೆಲೂಯಾ. ಆ ಬಾಗಿಲು ತೆರೆಯಲ್ಪಡ್ಬೇಕಂದ್ರೆ ಅದಕ್ಕೆ ಆ ಬೀಗದ ಕೈನು ಇವ್ರ ಪಾಕೆಟ್ ಅಲ್ಲೇ ಇರುತ್ತೆ, ಆದ್ರೆ ಇವ್ರು ಉಪಯೋಗಿಸಲ್ಲ. ಆ ಬಾಗಿಲು ತೆರೆಯಲ್ಪಡೋದಕ್ಕೆ ಬೀಗದ ಕೈ ಏನ್ ಹೇಳಿ, ನೀನ್ ಯಾರು ನೋಯಿಸಿದ್ಯೋ ಸುಮ್ಮನೆ ಹೋಗಿ ಡೈರೆಕ್ಟ್ ಆಗಿ ನಾನು ಕ್ಷಮಿಸ್ಬಿಡು, ಒಂದು ಮಾತಷ್ಟೇ, ಮುಗಿದೋಯ್ತು, ಆ ಬಾಗಿಲು ಓಪನ್ ಆಗುತ್ತೆ. ಅದನ್ನ ಬಿಟ್ಟು ಇವ್ರು 40 ದಿವಸ, 80 ದಿವಸ, 100 ದಿವಸ ಅಂತ ಉಪವಾಸ ಮಾಡ್ತಾ ಇದ್ರೆ ಇದನ್ನ ದೇವರು ಅಂಗೀಕರಿಸಲ್ಲ. ಇದೇ ಸತ್ಯ. ಹಲ್ಲೆಲೂಯಾ. ಮೋಸ ಹೋಗಬೇಡಿರಿ, ನೀನು ನಿನ್ನನ್ನೇ ನೀನು ಯಾಮಾರಿಸ್ಕೋಬೇಡ. ದೇವರು ತಿರಸ್ಕಾರವನ್ನ ಸಹಿಸುವಾತನಲ್ಲ. ಬೆಳಕಿನ ಮಕ್ಕಳಿಗೂ ಕತ್ತಲೆಯ ಮಕ್ಕಳಿಗೂ ವ್ಯತ್ಯಾಸ ಹೇಗೆ ಗೊತ್ತಾಗುತ್ತೆ? ನೋಡಿದ ತಕ್ಷಣ ಹೇಗೆ ಗೊತ್ತಾಗುತ್ತೆ? ನಾವೆಲ್ಲ ಹೆಂಗಾಗ್ಬಿಟ್ಟಿದೀವಿ ಗೊತ್ತಾ? ಮನುಷ್ಯ ಹೊರಗಿನ ಆಕಾರವನ್ನ ನೋಡ್ತಾನೆ, ದೇವರು ಹೃದಯವನ್ನ ನೋಡುವಂತ ದೇವರಾಗಿದ್ದಾರೆ ಅಂತ ಇದನ್ನೇ ವರ್ಷಾನುಗಟ್ಟಲೆ ಹೇಳ್ತಾ ಇದ್ವಿ. ಹಲ್ಲೆಲೂಯಾ. ಹೊರಗಿನ ಆಕಾರವನ್ನ ನೋಡಿ ಇವನು ನಿಜವಾಗಿಯೂ ದೇವರ ಮನುಷ್ಯ, ಈತ ನಿಜವಾಗಿಯೂ ಇವನು ಒಬ್ಬ ನಿಜವಾದ ವಿಶ್ವಾಸಿ ಅಂತ ಹೇಳಕ್ಕಾಗುತ್ತಾ? ಹಲ್ಲೆಲೂಯಾ. ನಾನು ನನ್ನನ್ನೇ ಯಾಮಾರಿಸ್ಕೋಬಾರ್ದು ಅಂದ್ರೆ ಮೊದಲು ನನ್ನಲ್ಲಿ ಇರುವಂತ ನಾನು ಅನ್ನುವಂಥ ಕಾರ್ಯದಿಂದ ನಾನು ಕೆಳಗಿಳಿಬೇಕು. ಹಲ್ಲೆಲೂಯಾ. ತುಂಬಾ ಜನ ವಿಶ್ವಾಸಿಗಳ ಜೀವನದಲ್ಲಿ ನಾನು ಏನ್ ನೋಡ್ತಾ ಇದ್ದೀನಿ ಅಂದ್ರೆ ಅನೇಕ ಬಂಧನಗಳನ್ನ ನೋಡ್ತೀನಿ ವಿಶ್ವಾಸಿಗಳು. ಆದ್ರೆ ಶರೀರದಲ್ಲಿ ಅಂತ ಕಾಯಿಲೆಗಳಿರುತ್ತೆ, ವಿಶ್ವಾಸಿಗಳಾಗಿರ್ತಾರೆ, ಆದ್ರೆ ಅಂತ ಬಂಧನಗಳು ಅವ್ರ ಮನೆಯಲ್ಲಿ ಯಾವುದೇ ಒಳ್ಳೆ ಕಾರ್ಯ ನಡೆಯಲ್ಲ. ಅವ್ರು ಏನ್ ಅನ್ಕೊಳ್ತಾರೆ, ಕೆಲವು ವಿಶ್ವಾಸಿಗಳು ಏನ್ ಅನ್ಕೊಳ್ತಾರೆ, ಓ ಇದು ಸೈತಾನನಿಂದ ಬಂದಿದೆ ಅಂತ. ಸೈತಾನ ಎಲ್ಲ ಮಾಡಕ್ ಅಧಿಕಾರ ಇಲ್ಲ ಅವನಿಗೆ. ಅವನು ಎಷ್ಟು ಮಾಡಕ್ ಅಧಿಕಾರ, ಅವ್ನು ಏನ್ ಮಾಡ್ಬೋದು ಅಂದ್ರೆ ನಿನ್ನನ್ನ ಏಮಾರಿಸ್ಬೋದು, ಸತ್ಯವನ್ನ ಸುಳ್ಳಾಗಿ ತೋರಿಸ್ಬೋದು. ನೀನೊಳಗೆ ನೀನು ಇವಾಗ ಪರಿವರ್ತನೆ ಆಗೋದಿಕ್ಕೆ ನೀನ್ ತಯಾರಾಗಿರ್ಬೇಕಾದ್ರೆ, ಏ ನೀನೇನಕ್ಕೆ ಹೋಗ್ತೀಯ, ಅವನೇ ಬರಲಿ ಬಿಡು, ಏನು ಮನಸ್ಸಲ್ಲಿ ಬಂದ್ಬಿಡುತ್ತೆ, ಅಯ್ಯೋ ಇಲ್ಲ ನಾನು ಹೋಗಿದ್ದು ನಾನು ಸರಿಪಡಿಸ್ಬಿಡ್ತೇನೆ ಅಂತ. ಆದ್ರೆ ಅವನ ಸ್ವರ ಯಾವ ತರ ಬರುತ್ತೆ, ಏ ಅವನು ನಿನ್ಗೆ ಈ ತರ ಎಲ್ಲ ಮಾತಾಡಿದ್ದೇನಲ್ಲ, ಅವ್ನು ಬರಲಿ, ನೀನೇನಕ್ಕೆ ಹೋಗ್ತೀಯ? ಒಂದ್ ಸೆಕೆಂಡ್, ಮತ್ತೆ ಇನ್ನೊಂದು 4-5 ವರ್ಷ ಹಂಗೆ ಹೋಗುತ್ತೆ. Hallelujah, hallelujah.